BBMPNEWS ನೈನ್ಗೆ ಸ್ವಾಗತ.
ಮೊದಲಿಗೆ ಮುಖ್ಯಾಂಶಗಳು.
ನಾನು ತುಂಬಾ ಬಯಸುವಂತ ಯತ್ನಾಳ್ ಅವರಿಂದ ಡಿಬೇಟ್ಗೆ ಮತ್ತೊಮ್ಮೆ ಆಹ್ವಾನಿಸ್ತಿದ್ದೀನಿ. ವೀರಶೈವ ಲಿಂಗಾಯತರು ಲಿಂಗಾಯತರು ಬ್ರಾಹ್ಮಣ ಸಮುದಾಯದ ಬಡ ಮಕ್ಕಳ ಭವಿಷ್ಯದ ಬಗ್ಗೆ ನಾನು ಅವ್ರನ್ನ ಡಿಬೇಟ್ ಕರೀತಾ ಇದ್ದೀನಿ. ಸರ್, ನೀವು ಹಿಂದುತ್ವವಾದಿ ಅಂತ ಭಾಷಣ ಬಿಗಿತಿದ್ರೆ ತಾನೆ? ಮಾತೆತ್ತಿದ್ರೆ ಬರೀ D J, A K forty seven, D J ಬಗ್ಗೆ ಬಿಟ್ಟು ಬನ್ನಿ ಸರ್. ಲಿಂಗಾಯತರಲ್ಲಿರ್ತಕ್ಕಂಥ ಬಡವರ ಬಗ್ಗೆ, ಅವ್ರ ಮಕ್ಕಳ ಬಗ್ಗೆ, ವೀರಶೈವ ಲಿಂಗಾಯತರ ಬಡವರ ಬಗ್ಗೆ, ಬ್ರಾಹ್ಮಣ ಸಮುದಾಯದ ಬಡವರ ಬಗ್ಗೆ ನಾನು ನಿಮ್ ಜೊತೆ ಮಾತಾಡ್ಬೇಕು ಸರ್. ಬನ್ನಿ, ನಿಮ್ ಜೊತೆ ಡಿಬೇಟ್ ಮಾಡೋಣ. ಆ ಸಮುದಾಯದವ್ರಿಗೆ ಏನೆಲ್ಲ ಫೆಸಿಲಿಟೀಸ್ ಬೇಕೋ ಆ ಡಿಬೇಟ್ ಅಲ್ಲಿ ತೀರ್ಮಾನ ಮಾಡೋಣ. ನಾನು ಸರ್ಕಾರಕ್ಕೆ ಹೋಗಿ ಮನವೊಲಿಸ್ತೀನಿ. ಏನಾದ್ರೂ ಮಾತಾಡಿದ್ರೆ D J, A K forty seven, D J, A K forty seven. Sir, D J ಆಗಕ್ಕೆ ಸೌಂಡ್ ಸಿಸ್ಟಮ್ ಶಾಮಿಯಾನವ್ರು ಇದ್ರೆ ಸಾಕು ಸರ್, ನೀವ್ ಯಾಕೆ ಅಧಿಕಾರಕ್ಕೆ ಬರಬೇಕು? ಇಷ್ಟು ಹೇಳಕ್ ಬಯಸ್ತೀನಿ ಸರ್. ನಾನು ತುಂಬಾ ಬಯಸುವಂತ ಯತ್ನಾಳ್ ಅವರಿಂದ ಡಿಬೇಟ್ಗೆ ಮತ್ತೊಮ್ಮೆ ಆಹ್ವಾನಿಸ್ತಿದ್ದೀನಿ. ವೀರಶೈವ ಲಿಂಗಾಯತರು ಲಿಂಗಾಯತರು ಬ್ರಾಹ್ಮಣ ಸಮುದಾಯದ ಬಡ ಮಕ್ಕಳ ಭವಿಷ್ಯದ ಬಗ್ಗೆ ನಾನು ಅವ್ರನ್ನ ಡಿಬೇಟ್ ಕರೀತಾ ಇದ್ದೀನಿ. ಸರ್, ನೀವು ಹಿಂದುತ್ವವಾದಿ ಅಂತ ಭಾಷಣ ಬಿಗಿತಿದ್ರೆ ತಾನೆ? ಮಾತೆತ್ತಿದ್ರೆ ಬರೀ D J, A K forty seven, D J ಬಗ್ಗೆ ಬಿಟ್ಟು ಬನ್ನಿ ಸರ್. ಲಿಂಗಾಯತರಲ್ಲಿರ್ತಕ್ಕಂಥ ಬಡವರ ಬಗ್ಗೆ, ಅವ್ರ ಮಕ್ಕಳ ಬಗ್ಗೆ, ವೀರಶೈವ ಲಿಂಗಾಯತರ ಬಡವರ ಬಗ್ಗೆ, ಬ್ರಾಹ್ಮಣ ಸಮುದಾಯದ ಬಡವರ ಬಗ್ಗೆ ನಾನು ನಿಮ್ ಜೊತೆ ಮಾತಾಡ್ಬೇಕು ಸರ್. ಬನ್ನಿ, ನಿಮ್ ಜೊತೆ ಡಿಬೇಟ್ ಮಾಡೋಣ. ಆ ಸಮುದಾಯದವ್ರಿಗೆ ಏನೆಲ್ಲ ಫೆಸಿಲಿಟೀಸ್ ಬೇಕೋ ಆ ಡಿಬೇಟ್ ಅಲ್ಲಿ ತೀರ್ಮಾನ ಮಾಡೋಣ. ನಾನು ಸರ್ಕಾರಕ್ಕೆ ಹೋಗಿ ಮನವೊಲಿಸ್ತೀನಿ. ಏನಾದ್ರೂ ಮಾತಾಡಿದ್ರೆ D J, A K forty seven, D J, A K forty seven. Sir, D J ಆಗಕ್ಕೆ ಸೌಂಡ್ ಸಿಸ್ಟಮ್ ಶಾಮಿಯಾನವ್ರು ಇದ್ರೆ ಸಾಕು ಸರ್, ನೀವ್ ಯಾಕೆ ಅಧಿಕಾರಕ್ಕೆ ಬರಬೇಕು? ಇಷ್ಟು ಹೇಳಕ್ ಬಯಸ್ತೀನಿ ಸರ್.